ನಾನು ನಿಮ್ಮ ಸ್ನೇಹಿತನಾಗಿ ಹೇಳಿದ್ದೀನಿ,
ಸರ್, ಅರುಣ್ ಸರ್ ಹಿಂದ್ರಿ ಸೈಡಿಗೆ
ಸರ್ ಅರುಣ್ ಸರ್ ಹಿಂದ್ರಿ.
ದಯಮಾಡಿ ಯಾವುದು ಕಾಂಟ್ರವರ್ಸಿ ಸಿಗಬೇಡ್ರಿ.
ಸರ್, ಅವ್ರ ಕಡೆಗೆ ಹೋಗ್ರಿ.
ನಾ ಹೇಳೋದು ಒಂದು, ನೀವು ಕೊಡೋದೊಂದಾಗಿರ್ತದೆ.
ಏ ಆ ಕಡೆ ಬಂತಲ್ರಿ ನೀವೇ.
ಹಾಗೆ ನನಗೆ ಅದಕ್ಕೆ ನಾನು ಅದ್ರ ಬಗ್ಗೆ ಬೇಸರ ನನಗೆ.
ಅರುಣ್ ಸರ, ಆ ಕಡೆ ಹೋಗ್ರಿ, ಆ ಕಡೆ, ಆ ಕಡೆ ಹೋಗ್ರಿ, ಆ ಕಡೆ.
ಇನ್ನ ಹೆಬ್ಬಾಳ್ಕರ್ ಮತ್ತೆ ಸಿ ಟಿ ರವಿ ಅವರು ಬಂದ ಇವತ್ತು ಮತ್ತೆ ಹೊಸ ಸಭೆಗೆ ಹೋಗೋಣ, ಹಂಗೆ ಹಿಂಗೆ ಅಂತ ಹೇಳಿ ಆಣೆ ಪ್ರಮಾಣ ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ?
ಹಾಂ ಹಾಂ ಎಸ್, ಓಕೆ. ಹಾಂ.
ನನಗೆ ಈ ಆಣೆ ಪ್ರಮಾಣ ಇದ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಅವರೇನೋ ಆಹ್ವಾನ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರು ಹೋಗಲ್ಲ ಅಂತ ಹೇಳಿದ್ದಾರೆ. ಅದು ಅವರಿಬ್ಬರಿಗೆ ಸಂಬಂಧಪಟ್ಟದ್ದು.
ಅಲ್ಲ, ಅಲ್ಲಿ ಹೇಳಿಕೆ ನೀಡಿರುವಂಥದ್ರ ಬಗ್ಗೆ ಕೂಡ ಏನು ಹೇಳ್ತೀರಿ?
ಅವರು ಬಳಸಿದಂಥ ಪದಗಳು, ರವಿ ಬಳಸಿದಂಥ ಪದ ಅವ್ರ ಪಕ್ಷದವರೇ ಕೇಳಿ ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಭೇಟಿ ಮಾಡಿ ಹೇಳಿದ್ದಾರೆ, ಸಾರಿ, ಅವ್ರ ಪರವಾಗಿ ನಾವೇ
ಮೊಬೈಲ್ ಹೌದು, ಮೊಬೈಲ್ ಮೊಬೈಲ್ ತರ್ಸೋ.
ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರ್ರಿ.
ಕ್ಷಮೆ ಕೋರ್ತೀವಿ ಅಂತ ಹೇಳಿದ್ದಾರೆ. ಇದು ಯಾರು ಏನು ಅಂತ ನಾನು ಹೇಳಲ್ಲ ಅವರು. ಹಾಗಾಗಿ ಹೇಳಿದ್ದು ನಿಜ. ಯಾರು ರವಿಯವರು, ಅವ್ರು ಹೇಳಬಾರ್ದಾಗಿತ್ತು ಮಾತು. ಆ ಮಾತು ಯಾವುದೇ ಪಕ್ಷದ ರಾಜಕಾರಣಿಗಳಿಗೂ ಕೂಡ ಸಲ್ಲದಂಥ ಮಾತು. ಅಂಥ ಮಾತುಗಳು ಹೇಳಬಾರ್ದಾಗಿತ್ತು.
ಇದು ಅದಾದ್ಮೇಲೆ ಕೇಸ್ ಆಗ್ತಾ ಇಲ್ಲ, ಅವ್ರು ಕೊಟ್ಟು ಕೇಸ್ ಮಾಡ್ಕೊಂತಾರೆ, ನಮ್ಗೆ ಕೊಟ್ಟು ಕೇಸ್ ಮಾಡ್ಕೊಂಡಿಲ್ಲ.
ಗೊತ್ತಿಲ್ಲ.